ಚಿನ್ನಯ್ಯನ ಜೊತೆ ಇದ್ದಂತಹ ವಕೀಲರ ತಂಡ ಎಲ್ಲಿ ಹೋಯಿತು? ಚೆದರಿ ಹೋಗಿದ್ದಾರೆ. ಧನಂಜಯವರ ತಂಡ ಎಲ್ಲಿ ಹೋಯಿತು? ಇದು ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರ ಆತಂಕ. ಅವರು ಹೇಳ್ತಾರೆ, ವಕೀಲರು ತಂಡ ಚೆದರಿ ಹೋಗಿದೆ, ಚಿನ್ನಯ್ಯನ ಜೊತೆಯಲ್ಲಿ ತಂಡ ಇಲ್ಲ. ಇದು ಸ್ಟುಡಿಯೋದಲ್ಲಿ ಕುತ್ಕೊಂಡು ಹೇಳ್ತಾ ಇರುವಂಥದ್ದು. ಒಬ್ಬ ಜವಾಬ್ದಾರಿಯುತವಾದಂತಹ ಸಂಪಾದಕರಾಗಿ, ಒಂದು ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥರಾಗಿ ಅವರು ಯಾವ್ಯಾವ ವಿಚಾರಗಳನ್ನ ಮಾತನಾಡಬೇಕು ಅದನ್ನು ಮಾತನಾಡ್ತಾ ಇಲ್ಲ. ಧನಂಜಯ ಅವರು ಎಲ್ಲಿ ಹೋದ್ರು, ತಂಡ ಎಲ್ಲಿ ಹೋಯ್ತು? ಇದೇ ಧನಂಜಯ ಅವರು ಸುವರ್ಣ ವಾಹಿನಿನಲ್ಲೇ ಕುತ್ಕೊಂಡು ಒಂದು ಮಾತು ಹೇಳ್ತಾರೆ ಅವರು. ಇವರು ಎಂತೆಂತಹ ವಕೀಲರನ್ನೂ ನೋಡಿರ್ತಾರ್ರಿ, ಆದ್ರೆ ಈಗ ಕೆಲಸ ಮಾಡ್ತಾ ಇದೆಯಲ್ಲ, ಚಿನ್ನಯ್ಯನ ವಿಚಾರದಲ್ಲಿ ಕೆಲಸ ಮಾಡ್ತಾ ಇದೆಯಲ್ಲ, ಅವಾಗ ಅವ್ರು ಹೇಳಿದ್ದಂಥದ್ದು ಅಂತಹ ವಕೀಲರ ತಂಡನ ಇದುವರೆಗೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಎಂತಹ ಪೆಟ್ಟು ಕೊಡ್ತಾರೆ ನೋಡಿ ಅಂತೇಳಿ ಧನಂಜಯವರು ಸುವರ್ಣ ವಾಹಿನಿಯಲ್ಲಿ ಕೂತ್ಕೊಂಡು ಹೇಳಿದ್ದಂಥದ್ದು. ಇದು ಅಜಿತ್ ಹನುಮಕ್ಕನವರಿಗೆ ಅರ್ಥ ಆಗ್ಬೇಕಾಗಿತ್ತು. ಚಿನ್ನಯ್ಯನ ಜೊತೆಯಲ್ಲಿ ವಕೀಲರ ತಂಡ ಇಲ್ಲ. ಅರೆ, ಈ ಎಸ್ ಪಿಗೆ ಲೆಟರ್ ಕೊಟ್ಟಿರುವಂಥದ್ದು, ಪ್ರೆಸ್ ನೋಟ್ ರಿಲೀಸ್ ಮಾಡ್ತಾ ಇರೋದು ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಅವರ ಕಡೆಯಿಂದ ಧನಂಜಯವರ ತಂಡದವರು ಫಸ್ಟು ಅವರು ರಿಲೀಸ್ ಮಾಡ್ತಾರೆ. ಎಸ್ ಪಿ ಕಚೇರಿಗೆ ಹೋಗ್ತಾರೆ, ಚಿನ್ನಯ್ಯನ ಕರ್ಕೊಂಡು ಹೋಗ್ತಾರೆ, ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡ್ತಾರೆ, ಎಸ್ ಐ ಟಿ ರಚನೆ ಆಗುತ್ತೆ, ತನಿಖೆ ಪ್ರಾರಂಭ ಆಗುತ್ತೆ. ಪ್ರತಿಯೊಂದು ಆಗಿರುವಂಥದ್ದು ವಕೀಲರ ಶ್ರಮದಿಂದ, ವಕೀಲರ ಮಾರ್ಗದರ್ಶನದಿಂದ. ನೀವು ಕುತ್ಕೊಂಡ್ಬಿಟ್ಟು ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದ್ದೀರಲ್ಲ, ಒಬ್ಬ ಜವಾಬ್ದಾರಿಯುತವಾದಂತಹ ಪತ್ರಕರ್ತ ಹೇಗಿರ್ಬೇಕು ಗೊತ್ತೇನ್ರಿ? ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗೋದಿಲ್ಲ. ನಮ್ಮ ಕನ್ನಡದಲ್ಲಿರುವಂಥ ಬೆರಳೆಣಿಕೆಯಷ್ಟು ಸ್ಯಾಟಲೈಟ್ ಚಾನೆಲ್ಗಳು ನಿಮಗೆ ಅವಕಾಶ ಸಿಕ್ಕಿದೆ. ಏಳು ಕೋಟಿ ಜನಸಂಖ್ಯೆಯಲ್ಲಿ ನಿಮಗೊಂದು ಅವಕಾಶ ಸಿಕ್ಕಿದೆ. ಅದನ್ನ ಜನರ ಧ್ವನಿ, ಜನಕ್ಕೆ ಜನರ ಧ್ವನಿಯಾಗಿ ಬಳಕೆ ಆಗಬೇಕು, ಜನರ ಸ ಜನರಿಗೆ ನ್ಯಾಯ ಕೊಡಿಸೋದ್ರ ಬಗ್ಗೆ ಆಗಬೇಕೇ ಹೊರತು ನಿಮ್ಮ ಸ್ವಾರ್ಥಕ್ಕೆ ಯಾರೋ ಸಾವಿರಾರು ಕೋಟಿ ರೂಪಾಯಿ ಇಟ್ಟಿದ್ದಾನೆ, ಯಾವುದೋ ರಾಜಕೀಯ ಪಕ್ಷ ಇವತ್ತು ನಮಗೇನೋ ಸಪೋರ್ಟ್ ಮಾಡ್ತಾ ಇದೆ ಅಂತೇಳಿ ಅವ್ರದ್ದು ಎಕ್ಸಿಕ್ಯೂಟಿವ್ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಬಾರ್ದು. ಇವತ್ತು ನಮ್ಮ ಕನ್ನಡದ ಪತ್ರಕರ್ತರ ಪರಿಸ್ಥಿತಿ ಅದೇ ರೀತಿ ಆಗಿದೆ, ಸ್ಯಾಟಲೈಟ್ ಚಾನೆಲ್ಗಳ ಪರಿಸ್ಥಿತಿ ಅದೇ ರೀತಿ ಆಗಿದೆ. ಬಡವರ ಪರವಾಗಿ ಇವರು ಇಲ್ಲ, ಬಡವರ ಪರವಾಗಿಲ್ಲ. ಯಾರು ಹೋರಾಟ ಮಾಡ್ತಾ ಇದ್ದಾರೋ ಅವರ ಆತ್ಮಸ್ಥೈರ್ಯ ತುಂಬಿಸುವ ಕುಗ್ಗಿಸುವಂತಹ ಕೆಲಸ ಈ ಸ್ಯಾಟಲೈಟ್ ಚಾನೆಲ್ಗಳು ಮಾಡ್ತಾ ಇದ್ದಾವೆ. ಸತ್ಯ ತಾನೆ? ಒಂದು ಸಾರಿ ಒಂದು ಸಾರಿ ಯೋಚನೆ ಮಾಡಿ. ಇವತ್ತು ಅಜಿತ್ ಹನುಮಕ್ಕನವರಾಗಿರ್ಬೋದು, ರಿಪಬ್ಲಿಕ್ ಕನ್ನಡ ಆಗಿರ್ಬೋದು, ಈ ಚಾನೆಲ್ಗಳನ್ನು ನೋಡಿ. ಪವರ್ ಟಿವಿ ಅಂತೂ ಬಿಡಿ, ಅದು ಚಾನೆಲ್ ಅಂತ ಅನ್ಕೊಂಡೇ ಇಲ್ಲ ನಾವು. ಈ ಚಾನೆಲ್ಗಳನ್ನು ನೀವು ಗಮನಿಸ್ತಾ ನೋಡಿ, ಇವರೆಲ್ಲರೂ ಸಹ ಯಾರನ್ನೋ ಉಳಿಸೋದಿಕ್ಕೆ, ಏನೋ ಮಾಡಲಿಕ್ಕೆ ತಮ್ಮ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇದೇ ಅಜಿತ್ ಹನುಮಕ್ಕನವರು ಯಾವ ರೀತಿ ಡಿಸ್ಟರ್ಬ್ ಆಗಿದ್ದಾರೆ ಅಂತಂದ್ರೆ ಹುಡುಕ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರನ್ನ, ಹೋರಾಟಗಾರರನ್ನ ಯಾವ್ಯಾವ ರೀತಿಯಲ್ಲಿ ಸಣ್ಣ ಪುಟ್ಟ ಯೂಟ್ಯೂಬ್ ಚಾನೆಲ್ಗಳವರು ಮಾಡ್ತಾ ಇರುವಂತಹ ಕೆಲಸ ಈ ಸ್ಯಾಟಲೈಟ್ ಚಾನೆಲ್ಗಳು ಮಾಡ್ತಾ ಇಲ್ಲ ನ್ಯಾಯಕ್ಕೋಸ್ಕರವಾಗಿ.
ನ್ಯಾಯಕ್ಕೋಸ್ಕರವಾಗಿ. ಇವತ್ತು ಯೂಟ್ಯೂಬ್ ಚಾನೆಲ್ಗಳನ್ನ ಕತ್ತು ಹಿಚುಕುವಂತಹ ಕೆಲಸ, ಯೂಟ್ಯೂಬ್ ಮುನ್ನೂರ ಮೂವತ್ತೆಂಟು ಯೂಟ್ಯೂಬ್ ಚಾನೆಲ್ ಕತ್ತು ಹಿಚುಕುವಂತಹ ಕೆಲಸ, ಹತ್ತು ಚಾನೆಲ್ಗಳನ್ನ ಬ್ಲ್ಯಾಕ್ ಮಾಡಿರುವಂತಹ ಕೆಲಸ. ಇವತ್ತು ನಾವು ಅಷ್ಟೇ ರೀ, ಮೂರು ವರ್ಷಗಳಿಂದ ಈ ಹೋರಾಟದ ಜೊತೆಲಿದ್ದೀವಿ. ಆ ಆತ್ಮ ತೃಪ್ತಿ ನಮಗಿದೆ. ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋದ್ರ ಬಗ್ಗೆ ನನ್ನದು ಒಂದು ಪಾತ್ರ ಇದೆ, ಅಕ್ಷರ ಮೀಡಿಯಾದ ಒಂದು ಪಾತ್ರ ಇದೆ ಅಂತ ಹೆಮ್ಮೆ ನಮಗಿದೆ. ನಮಗೆ ಯಾರೂ ಸಹ ಇವತ್ತಿನವರೆಗೂ ಒಂದು ಸಿಂಗಲ್ ಪೈಸಾ ಕೊಟ್ಟಿಲ್ಲ. ನಾವು ಎಪ್ಪತ್ತಾರು ಸಾವಿರ ಸಬ್ಸ್ಕ್ರಿಪ್ಷನ್ ಇದ್ದಂತಹ ಅಕ್ಷರ ಮೀಡಿಯಾವನ್ನ ಏಕಾಏಕಿ ಬ್ಲಾಕ್ ಮಾಡಿಸ್ತಾರೆ, ಏಕಾಏಕಿ ಬ್ಲಾಕ್ ಮಾಡಿಸ್ತಾರೆ. ಆದರೂ ಸಹ ತಿಂಗಳಿಗೆ ಇಂತಿಷ್ಟಂತ ವರಮಾನ ಬರ್ತಿತ್ತು, ಕುಟುಂಬದ ನಿರ್ವಹಣೆ ಆಗ್ತಿತ್ತು. ಅಂತಹ ಅಕ್ಷರ ಮೀಡಿಯಾವನ್ನ ಇವರು ಏಕಾಏಕಿ ಬ್ಲಾಕ್ ಮಾಡಿಸ್ತಾರೆ. ಆದರೂ ಸಹ ಆತ್ಮಸ್ಥೈರ್ಯ ಕುಗ್ಗಿಲ್ಲ ನನಗೆ. ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಡಿಸ್ಟರ್ಬ್ ಆಗಿದ್ದುಂಟು, ಆದರೆ ಹೋರಾಟದ ಜೊತೆಯಲ್ಲಿ ನಾವಿದ್ದೀವಲ್ಲ. ಇಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಯಾರು ತಪ್ಪು ಮಾಡಿಲ್ಲ ಅನ್ನೋ ವಿಚಾರ ಅಲ್ಲ, ಇಲ್ಲಿ ಹೋರಾಟದಲ್ಲಿ ಆ ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು. ಅದಕ್ಕೋಸ್ಕರವಾಗಿ ಮೂರು ವರ್ಷಗಳಿಂದ ಈ ಹೋರಾಟದ ಜೊತೆಯಲ್ಲಿದ್ದೀವಿ. ಅಕ್ಷರ ಮೀಡಿಯಾವನ್ನ ಬ್ಲಾಕ್ ಮಾಡಿಸಿದ್ರೆ ಏನು, AKSHARA MEDIA PLUS ಮೂಲಕ ಮಾತನಾಡ್ತಾ ಇದ್ದೀವಿ, ಒಂದು ಅವಕಾಶ ಸಿಕ್ಕಿದೆ. ನಾನು ಯಾಕೆ ಈ ಸ್ಯಾಟಲೈಟ್ ಚಾನೆಲ್ಗಳ ಮುಖ್ಯಸ್ಥರುಗಳಿಗೆ, ಪತ್ರಕರ್ತರಿಗೆ ಮಾತನಾಡ್ತೀನಿ ಅಂತಂದ್ರೆ, ಎಲ್ಲರಿಗೂ ಎಲ್ಲ ಅವಕಾಶ ಸಿಗೋದಿಲ್ಲ. ನಿಮ್ಗೆ ಸ್ಯಾಟಲೈಟ್ ಅವಕಾಶ ಸಿಕ್ಕಿದೆ, ಅದನ್ನು ಬಳಸ್ಕೊಳ್ತಾ ಇಲ್ಲ ಜನ. ಇವತ್ತು ಸ್ಯಾಟಲೈಟ್ ಚಾನೆಲ್ಗಳನ್ನ ವಿರೋಧಿಸ್ತಾ ಇದ್ದಾರೆ, ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ಯೂಟ್ಯೂಬ್ ಚಾನೆಲ್ಗಳು ಇವತ್ತು ಸತ್ಯ ಹೇಳ್ತಾ ಇದ್ದಾವೆ. ನಮಗೂ ಒಂದು ಭಾಗ್ಯ. ಯಾರು ಹಣ ಕೊಡ್ತಾರ್ರಿ? ನಾವು ಎಲ್ಲವನ್ನೂ ಗಮನಿಸ್ತಾ ಇದ್ದೀವಿ, ನಿಷ್ಪಕ್ಷಪಾತವಾಗಿ ಮಾತನಾಡ್ತಾ ಇದ್ದೀವಿ, ಸತ್ಯದ ಪರವಾಗಿ ಮಾತನಾಡ್ತಾ ಇದ್ದೀವಿ, ಅನ್ಯಾಯದ ವಿರುದ್ಧ ಮಾತನಾಡ್ತಾ ಇದ್ದೀವಿ. ಅಜಿತ್ ಹನುಮಕ್ಕನವ್ರು ಏನ್ ಮಾಡ್ತಾ ಇದ್ದಾರೆ? ಅವ್ರಿಗೆ ಸ್ಟುಡಿಯೋದಲ್ಲಿ ಕುತ್ಕೊಂಡು ಒಂದಷ್ಟು ಜನ ಏನೋ ವಿಷಯಗಳನ್ನ ಕೊಡ್ತಾರೆ ಹೊರತು ವಾಸ್ತವವಾಗಿ ಏನ್ ನಡೀತಾ ಇದೆ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ವಾಸ್ತವವಾಗಿ ಏನ್ ನಡೀತಾ ಇದೆ ಅಂತ ಗೊತ್ತಿಲ್ಲ. ನಮ್ಮಂಥವ್ರು, ನಮ್ಮಂಥ ಪುಟ್ಟ ಯೂಟ್ಯೂಬ್ ಚಾನಲ್ ನಂದು AKSHARA MEDIA PLUS ಪುಟ್ಟ ಯೂಟ್ಯೂಬ್ ಚಾನಲ್, ಇಂತಹ ಚಾನಲ್ನವರೇ ನಾವು ಬೆಳಗ್ಗೆಯಿಂದ ಸಂಜೆ ಕೂತ್ಕೊಂಡು ಏನೇನು ಡೆವಲಪ್ಮೆಂಟ್ ಆಗುತ್ತೆ, ಸತ್ಯ ಯಾವುದು ಅಸತ್ಯ ಯಾವುದು ಅಂತ ವಿಷಯ ತಗೊಳ್ತೀವಿ, ಎಲ್ಲ ವಿಚಾರಗಳನ್ನು ತಗೊಳ್ತೀವಿ, ಮಾತನಾಡ್ತೀವಿ, ಗೊತ್ತಿರುವಂತಹ ವಿಚಾರ ಮಾತನಾಡ್ತೀವಿ. ಧನಂಜಯ್ ಅವರು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಹೇಳಿರುವಂತಹ ವಿಚಾರಗಳು, ಧನಂಜಯ್ ಅವರನ್ನ ಅವ್ರು ಹೇಳಿದ್ರಲ್ಲ, ಆ ಚಿನ್ನಯ್ಯ ಒಬ್ಬ ಕೆಲಸ ಕೆಲಸಗಾರ ಆಗಿದ್ದ, ಅಲ್ಲಿ ಸ್ವಚ್ಛತಾ ಕಾರ್ಮಿಕ ಆಗಿದ್ದ, ಅವನ ಕೈಯಲ್ಲಿ ಊತಿಸ್ತಾ ಊತಾಕ್ಸ್ತಿದ್ರು, ಎಲ್ಲವೂ ನ್ಯಾಯಬದ್ಧವಾಗಿ ಆಗಿದ್ದ ಅಂದಾಗ ಧನಂಜಯ ಅವರು ಒಂದು ಮಾತು ಹೇಳ್ತಾರೆ, ಯಾರು ಹೇಳಿದ್ದು ನಿಮಗೆ ಅಂತ ಕೇಳ್ತಾರೆ. ಅಂದ್ರೆ ಒಬ್ಬ ಸುಪ್ರೀಂ ಕೋರ್ಟ್ ವಕೀಲರಿಗೆ, ಧನಂಜಯ ಅವರಿಗೆ ಈ ವಿಚಾರಗಳೆಲ್ಲ ಗೊತ್ತಿಲ್ವಾ? ಗೊತ್ತಿಲ್ವಾ? ಇವ್ರ ಪ್ರಕಾರ, ಅಜಿತ್ ಹನುಮಕ್ಕನವ್ರ ಪ್ರಕಾರ ಪದೇ ಪದೇ ಬಂದು ಕುತ್ಕೊಂಡು ಸ್ಟುಡಿಯೋದಲ್ಲಿ ಕುತ್ಕೊಂಡು ಏನೇನಾಯ್ತು ಏನೇನಾಯ್ತು ಅಂತ ಧನಂಜಯ ಅವರು ಇವ್ರಿಗೆ ವಿವರ ಕೊಡ್ಬೇಕಾ? ಎಲ್ಲಿ ಏನ್ ಕೆಲಸ ಮಾಡ್ಬೇಕು ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ಜಯಂತ್ ಅವ್ರು ಹೇಳಿದ್ರಲ್ಲ, ಯಾತಕ್ಕೋಸ್ಕರವಾಗಿ ಚಿನ್ನಯ್ಯನ್ನ ಕರ್ಕೊಂಡು ಬುರುಡೆಯನ್ನ ತೆಗೆದುಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಯಾತಕ್ಕೋಸ್ಕರ ಹೋಗಿದ್ರು? ನ್ಯಾಯಕ್ಕೋಸ್ಕರ ಹೋಗಿದ್ರು. ಇಲ್ಲಿ ಯಾರನ್ನ ಬ್ಲ್ಯಾಕ್ ಮೇಲ್ ಮಾಡೋದು, ಇನ್ನೆಲ್ಲೋ ಹಣ ಬರುತ್ತೆ ಅನ್ನೋದಲ್ಲ.
ಇಲ್ಲಿ ನ್ಯಾಯ ಸಿಗಬೇಕು ಅಂತ ಹೋಗಿರುವಂಥದ್ದು ಎಲ್ಲವನ್ನೂ ಸಹ ಈ ವಕೀಲರ ಧನಂಜಯ ಸ ಧನಂಜಯವರ ಏನು ವಕೀಲರ ಧನಂಜಯವರ ತಂಡ, ಬಾಲನ್ ಅವರು ಮತ್ತು ದ್ವಾರಕನಾಥ್ ಅವರು ಎಲ್ಲ ಮಾಡ್ತಾ ಇದ್ದಾರೆ ಹೊಸ ಹೊಸ ಸ್ಟೋರಿಗಳನ್ನು. ಎಡಪಂಥೀಯರಂತೆ, ಎಡಪಂಥೀಯರು ಎಂಟ್ರಿ ಆಗ್ಬಿಟ್ರಂತೆ. ಅಲ್ಲೇ ಬಲಪಂಥೀಯರು ಅಂತ ಹೇಳ್ಕೊಂಡಿದ್ದೀರಲ್ಲ ನೀವು, ರಾಷ್ಟ್ರವಾದ ಪತ್ರಕರ್ತರು ಅಂತ ಹೇಳ್ಕೊಳ್ತೀರಿ, ಹಿಂದುತ್ವವಾದಿಗಳು ಅಂತ ಹೇಳ್ಕೊಳ್ತೀರಲ್ಲ ನೀವು, ನೀವ್ಯಾಕ್ರಿ ಸಪೋರ್ಟ್ ಮಾಡಿಲ್ಲ? ನೀವು ಬಲಪಂಥೀಯರು ಸಪೋರ್ಟ್ ಮಾಡಿಲ್ಲ ತಾನೇ, ಎಡಪಂಥೀಯರು ಮಾಡ್ತಾ ಇದ್ದಾರಲ್ಲ. ಬಲಪಂಥೀಯರು ಮಾಡದೇ ಇದ್ದಾಗ ಎಡಪಂಥೀಯರು ತೋರ್ ಕೈ ತೋರಿಸ್ತಾರಲ್ಲ. ನೀವುಗಳು ಸೃಷ್ಟಿ ಮಾಡಿರುವಂಥ ಬಡ ಮತ್ತು ಎಡಪಂಥಗಳು ಈ ಧರ್ಮವನ್ನ ಒಡೆಯೋದಕ್ಕೆ, ಈ ಹಿಂದೂ ಧರ್ಮವನ್ನ ಒಡೆಯೋದಕ್ಕೆ ಭಾರತೀಯ ಜನತಾ ಪಕ್ಷದವರು ಕೈಗೊಂಡಿರುವಂಥ ಇಂತಹ ಕೀಳು ಮಟ್ಟದ ಎಲ ಎಡಪಂಥ ಬಲಪಂಥ ಅಂತ ಮಾಡಿಕೊಂಡು ಹಿಂದೂಗಳನ್ನ ಹೊಡಿತಾ ಇರುವುದು ಅವರು. ಇವತ್ತು ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ಇವತ್ತು ನೋಡಿ, ನಮ್ಮ ಯೂಟ್ಯೂಬ್ ಚಾನೆಲ್ಗಳು ಸುಮಾರು ನೂರಕ್ಕಿಂತ ಹೆಚ್ಚು ಹೆಚ್ಚು ಯೂಟ್ಯೂಬ್ ಚಾನೆಲ್ಗಳನ್ನು ಉಚಿತವಾಗಿ ಉಚಿತವಾಗಿ ಕೋರ್ಟ್ ಮುಂದೆ ಅಪಿಯರ್ ಆಗಿ ಪರವಾಗಿ ವಾದ ಮಾಡ್ತಾ ಇರುವಂಥದ್ದು ದ್ವಾರಕನಾಥ್ ಅವರು. ಉಚಿತವಾಗಿ ನಾವು ಹಣ ಕೊಡ್ತೀವಿ ಅಂತಂದ್ರು ಬೇಡ ಅಂತಾರೆ ಅವರು. ಸತ್ಯದ ಪರವಾಗಿ ದನಿ ಎತ್ತುತ್ತಾ ಇದ್ದೀರಿ, ನಿಮ್ಮ ಪರವಾಗಿ ನಾವು ಇರ್ತೀವಿ ಅಂತ ಹೇಳ್ತಾರೆ. ಇದು ಇದರ ಸೇವೆ ಅಂತಾರೆ. ಫಾರಿನಿಂದ ಹಣ ಬಂತಂತೆ, ಏನ್ ಬಂತಂತೆ, ಏನ್ ಗೊತ್ತಿದೆ ನಿಮಗೆ? ಏನು ಗೊತ್ತಿಲ್ಲ. ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ ದನಿ ಎತ್ತುತ್ತಾ ಇದ್ದಾರಲ್ಲ, ಧನಂಜಯವರಾಗಿರ್ಬೋದು, ಬಾಲನ್ ಅವರಾಗಿರ್ಬೋದು, ದ್ವಾರಕನಾಥ್ ಅವರಾಗಿರ್ಬೋದು, ನಿವೃತ್ತ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿರ್ಬೋದು, ಬಹಳಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಬಹಳಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ಏನ್ ಷಡ್ಯಂತ್ರ ಷಡ್ಯಂತ್ರ ಷಡ್ಯಂತ್ರ, ಏನ್ ಷಡ್ಯಂತ್ರ ಷಡ್ಯಂತ್ರ ಮಾಡ್ತಾ ಇರ್ಬೋದು ನೀವುಗಳು. ಒಂದು ಜವಾಬ್ದಾರಿಯುತವಾದಂತಹ ಮಾಧ್ಯಮಗಳಾಗಿ ನಿಷ್ಪಕ್ಷಪಾತವಾಗಿ ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕಾಗಿರುವಂಥವ್ರು ನೀವು. ನೀವು ಮಾಡ್ತಾ ಇರುವುದು ಏನು? ಹದಿಮೂರು ವರ್ಷಗಳಿಂದ ಏನೂ ಮಾಡದೇ ಇರುವಂಥವ್ರು ಈಗ ಏಕಾಏಕಿ ಬಂದು ನ್ಯಾಯ ಕೊಡಿಸ್ತೀನಿ ನ್ಯಾಯ ಕೊಡಿಸ್ತೀನಿ ಅಂದ್ರಲ್ಲ, ಹದಿಮೂರು ವರ್ಷಗಳಿಂದ ಒಂದೇ ವಿಚಾರ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಒಂದಕ್ಕೊಂದು ಲಿಂಕ್ ಆಗ್ತಾ ಇದೆ. ಸೌಜನ್ಯ ಹೋರಾಟದ ನಂತರ ಏನು ಆನೆ ಮಾಹುತನ ಕೇಸು, ಆನೆ ಮಾಹುತನ ನಂತರ ಪದ್ಮಲತಾ ಕೇಸ್ ಮುನ್ನೆಲೆಗೆ ಬಂತು, ವೇದವಲ್ಲಿ ಕೇಸ್ ಮುಂದೆ ಬಂತು, ಹೇಮಲತಾ ಕೇಸ್ ಮುನ್ನೆಲೆಗೆ ಬಂತು, ಚಿನ್ನಯ್ಯ ಹೊರಗಡೆ ಬಂದ, ಇವತ್ತು ಸಾಕ್ಷಿಗಳು ಹೊರಗಡೆ ಬರ್ತಾ ಇದ್ದಾವೆ. ಆದರೆ ನಿಮ್ಮ ಪ್ರಕಾರ ಯಾರು ಮಾತನಾಡಲೇಬಾರ್ದ? ಯಾರು ಮಾತಾಡಲೇಬಾರ್ದ? ಮಾತಾಡಲಿಕ್ಕೆ ಸಿಕ್ಕಾಪಟ್ಟೆ ಇದೆ ರೀ, ಸಿಕ್ಕಾಪಟ್ಟೆ ಇದೆ. ನಿಮ್ಮ ತಪ್ಪುಗಳನ್ನು ನೀವು ಅರ್ಥಕೊಳ್ಳೋವರೆಗೂ ಈ ಸಂವಿಧಾನ ಕೊಟ್ಟಿರುವಂಥ ಸ್ವತಂತ್ರವನ್ನು ನೀವು ನೀವು ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಲ್ಲ, ಸ್ವಾರ್ಥಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದೀರಲ್ಲ, ಅದಕ್ಕೋಸ್ಕರವಾಗಿ ನೀವು ಬದಲಾಗಿ ಅಂತ ಹೇಳ್ತಾ ಇದ್ವಿ, ನೀವು ಬದಲಾಗಿ ಅಂತ ಹೇಳ್ತಾ ಇದ್ದೀವಿ. ರಾಜಕಾರಣಿಗಳು ನಿಮಗೆ ಛೀಮಾರಿ ಹಾಕುವಂತಹ ಪರಿಸ್ಥಿತಿ ಬಂದಿರುವಂಥದ್ದು. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.